ರಾಯರು ತನ್ನ ದೃಷ್ಟಿನ ಬಿಟ್ಟು ಭಕ್ತಾದಿಗಳನ್ನ ನೋಡುವಂತಹ ಒಂದು ಸಂದರ್ಭ ಇರೋದ್ರಿಂದ ಈ ಮೂರು ದಿನ ತುಂಬ ಭಕ್ತಿಯಿಂದ ಎಲ್ಲ ಭಕ್ತರು ರಾಯರ ಒಂದು ಪೂಜೆನ ಮಾಡೋ ಅಂಥದ್ದನ್ನ ಒಂದು ಮೊದಲಿನಿಂದ ಮಾಡ್ಕೊಂಬಂದಿರೋಂತಹ ಒಂದು ಪದ್ಧತಿ.
ನಿಮಗೆ ಏನು ಅನ್ಸುತ್ತೆ ಮೇಡಮ್? ಆರಾಧನೆಯಲ್ಲಿ ಪಾಲ್ಗೊಂಡಿದ್ದೀರಾ, ಸೊ ಸೇವೆ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರಕಾರ ಏನು ಅನ್ಸುತ್ತೆ, ಯಾವ ಥರ ಫೀಲಿಂಗ್ ಇದೆ?
ಹೌದು, ನಾನು ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದನೂ ರಾಯರಿಗೆ ನಡ್ಕೋತಾ ಇದ್ದೀನಿ. ಆದರೆ ಒಂದು ಈ ಒಂದು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ ಬರೋದಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಒಂದೂವರೆ ವರ್ಷ ಆಯಿತು. ನನಗೆ ಇಲ್ಲಿಗೆ ಬಂದಮೇಲೆ ತುಂಬ ಮನಸ್ಸಿಗೆ ಸಮಾಧಾನ ಸಿಕ್ಕಿದೆ. ಹಾಗೆ ನಾನು ಒಂದು Lions Club Lions Club of Bengaluru ಜನಸೇವೆ ಅನ್ನೋ ಅಂಥ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಸುಮಾರು ಐದು ವರ್ಷದ ಹಿಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಇದು ಅಡೆಚಣೆ ಅಡೆ ಅಡೆಚಡೆ ಚಣೆ ಇರೋದ್ರಿಂದ ನನಗೆ ಮಾಡೋಕ್ಕಾಗಲಿಲ್ಲ. ನಾನು ಈಗ ಒಂದು ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಮೂರು ತಿಂಗಳಲ್ಲಿ ಆ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿದ್ದೀನಿ. ಹಾಗೆ ಚಿಕ್ಕ ಪುಟ್ಟ ಸೋಷಿಯಲ್ ವರ್ಕ್ಗಳು ಸಹ ಮಾಡ್ತಾ ಇದ್ದೀನಿ. ನನಗೆ ವೈಯಕ್ತಿಕವಾಗಿ ಒಂದು ಮನಸ್ಸಿಗೆ ಶಾಂತಿ ಸಿಗುತ್ತೆ. ನಾನು ವಿಶೇಷವಾಗಿ ಹೆಣ್ಣು ಮಕ್ಕಳುಗಳಿಗೆ ಒಂದು ರಾಯರ ಸನ್ನಿಧಾನಕ್ಕೆ ಬಂದು ದರ್ಶನ ಮಾಡಿ ಅನ್ನೋದನ್ನ ಸೂಚಿಸ್ತೀನಿ. ಖಂಡಿತ ರಾಯರು ಇದ್ದೇ ಇದ್ದಾರೆ. ಯಾಕೆಂದರೆ ರಾಯರಿಲ್ಲ ಅಂದಿದ್ರೆ ನೀವು ಸುಮ್ಮನೆ ಹಾಗೆ ಒಂದು ಒಂದ್ಸಲಿ ನೋಡ್ಬೋದು. ಅಲ್ಲಿ ರಾಯರ ಕೃಪೆ ಇಲ್ಲ ಅಥವಾ ರಾಯರ ಒಂದು ಶಕ್ತಿ ಇಲ್ಲ ಅಂದಿದ್ದಿದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಯರ ಮಠಗಳಲ್ಲಿ ಜನ ಜನಸಂಖ್ಯೆ ಜಾಸ್ತಿ ಇರ್ತಿರ್ಲಿಲ್ಲ. ನಮಗೆ ಹೆಚ್ಚಾಗಿ ಬೇಕಾಗಿರುವಂಥದ್ದು ಎಲ್ಲನೂ ಇರುತ್ತೆ, ಆದರೆ ಮನಸ್ಸಿಗೆ ಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಆ ಒಂದು ಶಾಂತಿ ನೆಮ್ಮದಿಗೋಸ್ಕರನೇ ರಾಯರ ಮಠಕ್ಕೆ ಬರಲೇಬೇಕು. ಒಂದಿಷ್ಟು ಹೊತ್ತು ಧ್ಯಾನ ಮಾಡೋದ್ರೆ ನಮಗೆ ಮನಸ್ಸಿಗೆ ತುಂಬ ಆರಾಮ ಅನಿಸುತ್ತೆ. ಆಮೇಲೆ ಎಷ್ಟೋ ಕೆಲಸಗಳು ಆಗೋವಂಥದ್ದು ನಾವು ಕೇಳಿದ್ದೀವಿ, ನೋಡಿದ್ದೀವಿ, ಹಾಗೂ ನಮ್ಮಲ್ಲೂ ವೈಯಕ್ತಿಕವಾಗಿ ನಡೆದಿರೋ ಅಂಥದ್ದು ಸತ್ಯ ಸರ್.